ನಮಸ್ಕಾರ ಗೆಳೆಯರೇ, ಇಂದು ಒಂದು ಚೂಟಿ ಪ್ರಶ್ನೆ ಬಂದಿದೆ ಎಂದಿ ನಮ್ಮಲ್ಲೊಬ್ಬ ಯೂಟ್ಯೂಬ್ ಸಬ್ಸ್ಕ್ರೈಬರ್ನಿಂದ. ಆರೋಗ್ಯವಂತ ಪುರುಷ ಎಷ್ಟು ನಿಮಿಷ ಸೆಕ್ಸ್ ಮಾಡುತ್ತಾನೆ ಹಾಗೂ ಲೇಡೀಸ್ಗೆ ಬರೀ ಪವರ್ ಪ್ಲೇನಲ್ಲಿ ಎಷ್ಟು ತೃಪ್ತಿ ಸಿಗುತ್ತೆ? ಇದು ಕೇಳೋದು ಕಾಮನ್, ಆದರೂ ಈ ಪ್ರಶ್ನೆಗೆ ಉತ್ತರ ಕೊಡೋದು ಡೀಪ್ ಅರ್ಥ ಮಾಡಿಕೊಳ್ಳೋದು ಬೇಕಾಗಿರುತ್ತೆ. ಮೊದಲು ಪುರುಷ ಸೆಕ್ಸ್ ಎಷ್ಟು ನಿಮಿಷ ಮಾಡುತ್ತಾನೆ? ಸರಾಸರಿ ಹೆಲ್ತಿ ಪುರುಷನು ಪೆನಿಸ್ ವೆಜಿನಾ ಇಂಟರ್ಕೋರ್ಸ್ ವೇ ಸಮಯದಲ್ಲಿ ಐದರಿಂದ ಏಳು ನಿಮಿಷಗಳವರೆಗೆ ಇಜಾಕ್ಯುಲೇಷನ್ವರೆಗೆ ತಾಳಬಲ್ಲ. ಆದರೆ ಇದು ಮಾತ್ರ ಇಡೀ ಸೆಕ್ಸ್ ಅಲ್ಲ. ಫೋರ್ಪ್ಲೇ, ಲಿಪ್ ಕಿಸ್, ಟಚ್, ಸಂಭಾಷಣೆ ಇವು ಸೇರಿಸಿದರೆ ಒಟ್ಟು ಸಮಯ ಹದಿನೈದು ಮೈನಸ್ ಇಪ್ಪತ್ತೈದು ನಿಮಿಷ ಆಗಬಹುದು. ಅಂದರೆ ಅಥ್ಲೆಟಿಕ್ ಸೆಕ್ಸ್ ಅಂತಿಲ್ಲ, ಸಮಯಕ್ಕಿಂತ ಎ ತಂತ್ರ ಎ ಮುಖ್ಯ. ಹಾಗಾದ್ರೆ ಲೇಡೀಸ್ಗೆ ಪವರ್ ಪ್ಲೇನಲ್ಲಿ ಎಷ್ಟು ತೃಪ್ತಿ ಸಿಗುತ್ತೆ? ಇಲ್ಲಿ ನಿಜವಾದ ಮಾತು ಕೇಳಿ. ಕೆಲ ಮಹಿಳೆಯರು ಪೆನಿಟ್ರೇಷನ್ ಬೇಡ, ಫೋರ್ ಪ್ಲೇ ಮಾತ್ರ ಸಾಕು ಅಂತಾರೆ. ಅವರ ಕ್ಲಿಟೋರಿಸ್ ಸೆನ್ಸಿಟಿವ್ ಇರುತ್ತದೆ. ಒಬ್ಬ ಪುರುಷನು ಕಿವಿಯ ಹತ್ತಿರ ಉಸಿರಾಡಿದರೂ ಅಥವಾ ಬೆನ್ನು ಮೇಲೆ ನಖ ಹಾಕಿದ್ರೂ ತೃಪ್ತಿ ತಾನೇ. ಅದಕ್ಕೆ ಪವರ್ ಪ್ಲೇ ಅಥವಾ ಫೋರ್ ಪ್ಲೇನಲ್ಲಿ ಸುಮಾರು ಐವತ್ತು ಮೈನಸ್ ಎಪ್ಪತ್ತು ಪರ್ಸೆಂಟ್ ಮಹಿಳೆಯರು ತೃಪ್ತಿಪಡುತ್ತಾರೆ. ಹೆಣ್ಣು ಮಕ್ಕಳು ಹೆಚ್ಚು ಮೆಂಟಲ್ ಎಮೋಷನಲ್ ಸ್ಟಿಮ್ಯುಲೇಷನ್ ನಿಂದ ತೃಪ್ತಿ ಪಡೆಯುತ್ತಾರೆ. ಪುರುಷನ ಅರ್ಜಿ ಮಾತ್ರ ಅಲ್ಲ, ಅವನು ಹೆಣ್ಣನ್ನು ಹೇಗೆ ಅರ್ಥ ಮಾಡ್ಕೊಳ್ತಾನೆ ಎಂಬುದು ಮುಖ್ಯ. ಪವರ್ ಪ್ಲೇ ಅಥವಾ ಫೋರ್ ಪ್ಲೇ ಸರಿಯಾಗಿ ಮಾಡಿದರೆ ಲೇಡೀಸ್ಗೆ ಹೆಚ್ಚು ತೃಪ್ತಿಯಾಗಬಹುದು, ಸೆಕ್ಸ್ ಸಮಯ ಕಡಿಮೆ ಇದ್ದರೂ. ಇಂತಹ reality based sex education content ನೀವು ಇಷ್ಟಪಟ್ಟಿದ್ದೀರಾ? ಈ ಪ್ರಶ್ನೆಗೆ ನೀವು ಎಷ್ಟು ನಿಮಿಷ ಅನ್ನೋದು ಎಸ್ಟಿಮೇಟ್ ಮಾಡಿ ಕಾಮೆಂಟ್ನಲ್ಲಿ ಹಾಕಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಾವೀಗ ಇಂಥ ವಿಷಯಗಳನ್ನು ತಲುಪಿಸೋದು ನಮ್ಮ ಉದ್ದೇಶ.